ಹರಿ ಓಂ. ಎಲ್ಲ ಆರೋಗ್ಯಾಭಿಲಾಷಿಗಳಿಗೆ ಸ್ವಾಗತ. ನಾನು ನಿಮ್ಮ ಯೋಗ ಸೇವಕ ಪ್ರಹ್ಲಾದ್ಜಿ. ಇವತ್ತು ಒಂದು ಪ್ರಮುಖವಾದ ವಿಚಾರದ ಬಗ್ಗೆ ನಿಮ್ಮ ಜೊತೆಗೆ ನಾನು ವಿಷಯ ಹಂಚಿಕೊಳ್ತೀನಿ. ಏನು ಅಂದರೆ, rest is the best medicine ಅನ್ನುವಂಥ ಒಂದು ಮಾತಿದೆ ಅಂಗ್ರೇಜಿಯಲ್ಲಿ. ಏನು rest is the best medicine ಅಂತ ನೀವು ಕೇಳಿದ ತಕ್ಷಣ ನಿಮ್ಗೆ ಅನಿಸ್ಬೋದು, ಅಂದರೆ ಮಲ್ಕೊಂಡೇ ಇರೋದು ರೆಸ್ಟ್ ಅಲ್ವಾ, ರೆಸ್ಟ್ ಅದನ್ನೇ ಅಂದ್ಕೊಳ್ತೀವಲ್ವ. ಆದರೆ ಬರೀ ಮಲ್ಕೊಳ್ಳೋದು ಮಾತ್ರ ರೆಸ್ಟ್ ಅಲ್ಲ. ಈಗ ನೋಡಿ, ನಾವು ನಿರಂತರವಾಗಿ ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ಮತ್ತು ರಾತ್ರಿ 4 ಹೊತ್ತು ಆಹಾರ ಸೇವನೆ ಮಾಡ್ತಾ ಇರ್ತೀವಿ ಯಾವುದೋ ಒಂದು ರೂಪದಲ್ಲಿ. ಇನ್ನು ಕೆಲವರು 10-15 ಬಾರಿ ತಿಂತಾ ಇರ್ತಾರೆ, ಅದು ಎರಡನೇ ವಿಚಾರ. ಆದರೆ ಸಹಜವಾಗಿ ಮನುಷ್ಯ ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ಸಂಜೆ ಸ್ನ್ಯಾಕ್ಸು ಮತ್ತು ರಾತ್ರಿ ಊಟ, ಈ ರೀತಿ ತಿಂತಾ ಇರ್ತಾನೆ. ಮತ್ತು ಮೋಷನಿಗೆ ಮಾತ್ರ ಒಂದು ಬಾರಿ ಹೋಗ್ತಾ ಇರ್ತಾನೆ. ಅಂದರೆ ನಮ್ಮ ಹೊಟ್ಟೆಗೆ ರೆಸ್ಟ್ ಅನ್ನುವಂಥದ್ದೇ ಇಲ್ಲ. ನಿರಂತರವಾಗಿ ಅದು ಕೆಲಸ ಮಾಡ್ತಾನೆ ಇದೆ, ಮಾಡ್ತಾನೆ ಇದೆ, ಮಾಡ್ತಾನೆ ಇದೆ. ಅದಕ್ಕೋಸ್ಕರ ನಮಗೇನಾಗುತ್ತೆ, 35, 40, 45 ವರ್ಷಕ್ಕೆ ಒಂದೊಂದೇ ಸಮಸ್ಯೆ ಶುರುವಾಗುತ್ತೆ. ಡಯಾಬಿಟಿಸ್ ಬರುತ್ತೆ, ಹೈ BP ಬರುತ್ತೆ, ಚರ್ಮದ ತೊಂದರೆ ಬರುತ್ತೆ, ತಾಯಂದರಿಗೆ ಇನ್ನು ಬೇರೆ ಬೇರೆ ರೀತಿಯ ಅವರದೇ ಆದ ಸಮಸ್ಯೆಗಳು ಬರ್ತವೆ. ಅಂದರೆ ನಾವು ಹೊಟ್ಟೆಗೆ ರೆಸ್ಟ್ ಅಂತ ಕೊಟ್ಟಿಲ್ಲ. ಅದಕ್ಕೋಸ್ಕರ ನಮ್ಮ ಹಿರಿಯರು ಏನು ಮಾಡಿದರು, ನಮ್ಮ ಋಷಿಮುನಿಗಳು ಏನು ಮಾಡಿದರು, ಒಂದು ಪದ್ಧತಿಯನ್ನು ಹೇಳಿದರು ನಮ್ಮ ಹೊಟ್ಟೆಗೆ ರೆಸ್ಟ್ ಕೊಡೋದಕ್ಕೋಸ್ಕರ. ಆ ಪದ್ಧತಿ ಏನಂದರೆ, 15 ದಿನಕ್ಕೊಮ್ಮೆ ಬರುವಂತಹ ಏಕಾದಶಿ, ಆವತ್ತು ಉಪವಾಸ ಮಾಡಿ ಭಗವಂತನ ಸ್ಮರಣೆ ಮಾಡಿ, ನಂತರ ಮರುದಿನ ದ್ವಾದಶಿಗೆ ವಿಶೇಷವಾದ ಒಂದು ಸಿಹಿ ಅಡುಗೆ ಮಾಡಿಬಿಟ್ಟು ಭಗವಂತನಿಗೆ ನಿವೇದಿಸಿ ಅವನ ಅಷ್ಟೋತ್ತರ ಹೇಳಿ ನಂತರ ಬೆಳಗ್ಗೆ ನೀವು ಆಹಾರವನ್ನು ಸೇವಿಸಿ ಪ್ರಸಾದವಾಗಿ ಅಂತ ಹೇಳಿದರು. ಇದು ಏಕಾದಶಿ ಯಾಕೆ ನಾವು ಉಪವಾಸ ಮಾಡಬೇಕು ಅಂದರೆ, ಅವತ್ತಿನ ದಿನ ವಿಶೇಷವಾದ ಶ್ರೀಹರಿಯ ತರಂಗಗಳು ಬ್ರಹ್ಮಾಂಡದಲ್ಲಿ ಸೇರಿಕೊಂಡಿರ್ತವೆ. ಅಂತಹ ವಿಶೇಷವಾದ ಲಹರಿಗಳು ನಮಗೆ ಉಪಯೋಗ ಆಗಬೇಕು ಅಂತ ಹೇಳಿದ್ರೆ ನಾವು ಉಪವಾಸವನ್ನು ಮಾಡಬೇಕು. ಉಪ ಅಂದರೆ ಹತ್ತಿರ, ವಾಸ ಅಂದರೆ ಇರುವಂಥದ್ದು. ಯಾರ ಹತ್ತಿರ ಇರುವಂಥದ್ದು? ಭಗವಂತನ ಹತ್ತಿರ ಇರುವಂಥದ್ದು. ಉಪವಾಸ ಮಾಡಿದರೆ ಭಗವಂತನ ಹತ್ತಿರ ಇರಲಿಕ್ಕಾಗುತ್ತಾ? ಒಂದು ಸಿದ್ಧಾಂತ ಹೇಳುತ್ತೆ ಆಗುವುದಿಲ್ಲ, ಇನ್ನೊಂದು ಸಿದ್ಧಾಂತ ಹೇಳುತ್ತೆ ಆಗುತ್ತೆ ಅಂತೇಳಿ. ಇಲ್ಲಿ ನೋಡಿ, ನಾವು ಉಪವಾಸ ಯಾಕೆ ಮಾಡಬೇಕಂದ್ರೆ ನಮ್ಮ ಹಿತದೃಷ್ಟಿಯಿಂದ ಮಾಡಬೇಕು. ನಮ್ಮ ದೇಹದ ಮನಸ್ಸಿನ ಹಿತದೃಷ್ಟಿಯಿಂದ ನಾವು ಉಪವಾಸ ಮಾಡಬೇಕು. ಏಕಾದಶಿ ಉಪವಾಸ ಮಾಡುವ ರೀತಿ ಹೇಗೆ? ನಾವು ಹಿಂದಿನ ದಿನ ದಶಮಿಗೆ ನಾವು ರಾತ್ರಿ ಲೈಟಾಗಿ ಊಟ ಮಾಡಿರಬೇಕು. ಮರುದಿನ ನಾವೇನು ಮಾಡಬೇಕು? ಮಾಮೂಲು ಸಹಜವಾಗಿ ನೀರನ್ನು ಕುಡಿಬೇಕು, ನಂತರ ಮೋಷನಿಗೆ ಹೋಗಬೇಕು, ನಂತರ ಹಲ್ಲುಜ್ಜುವಂಥದ್ದು, ನಂತರ ಮುಂದುವರಿಯುವಂಥದ್ದು. ಇಲ್ಲಿ ನಾವು ಏಕಾದಶಿ ಉಪವಾಸವನ್ನು ಬರೀ ನೀರು ಕುಡ್ಕೊಂಡು ಮಾಡ್ಬೋದು. ಆಗಾಗ ಗಂಟೆಗೆ 2 ಗಂಟೆಗೆ ಒಂದೊಂದು ಗ್ಲಾಸು ನೀರು ಕುಡ್ಕೊಂಡು ಮಾಡ್ಬೋದು. ಆ ದಿನಪೂರ್ತಿ ಏನು ತಿನ್ನೋ ಹಾಗಿಲ್ಲ. ನಂತರ ಮರುದಿನವೇ ನಾವು ಮತ್ತೆ ಸ್ನಾನ ಮಾಡಿ ಪೂಜೆ ಮಾಡಿ ನೀರು ಇದು ಆಹಾರವನ್ನು ಸೇವನೆ ಮಾಡುವಂಥದ್ದು. ಈಗ ಇದು ನಮಗೆ ಮಾಡಲಿಕ್ಕೆ ಆಗೋದಿಲ್ಲ ರೀ, ಕಷ್ಟವಾಗುತ್ತೆ ಬರೀ ನೀರು ಕುಡಿದು ಅನ್ನುವಂಥವ್ರು ಮತ್ತೆ ನೀರನ್ನು ಕುಡಿತಾ ಬೆಳಗ್ಗೆ, ಮಧ್ಯಾಹ್ನ ಮತ್ತು ಸಂಜೆ ಒಂದೊಂದು ಎಳನೀರನ್ನು ಕುಡಿದು ಮಾಡಬಹುದು. ಇದು ಎರಡನೇ ವಿಧಾನ. ಮತ್ತು ಮೂರನೇ ವಿಧಾನ, ನಮಗಿದು ಆಗೋದಿಲ್ಲ, ಇನ್ನೇನಾದರೂ ಇದ್ದರೆ ತಿಳಿಸಿ ಅನ್ನುವಂಥವ್ರು ನೀವು ನೀರು ಕುಡಿದು, ಎಳನೀರು ಕುಡಿಬೋದು, ಕುಡಿದೇ ಇರ್ಬೋದು. ಮತ್ತು ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ಒಂದು ಗ್ಲಾಸ್ ನೀರು, ಅರ್ಧ ನಿಂಬೆಹಣ್ಣಿನ ರಸ ಮತ್ತು ಒಂದು 2-3 ಚಮಚ ಶುದ್ಧ ಜೇನುತುಪ್ಪ ಕಲಿಸಿಕೊಂಡು ಕುಡಿಯುವಂಥದ್ದು. ಇದು ಕೂಡ ಸ್ವಲ್ಪ ನಿಮಗೆ ತಾಕತ್ತು ಕೊಡುತ್ತೆ. ಇದು ಮೂರನೇ ವಿಧಾನ. ಇದು ಮಾಡಲಿಕ್ಕಾಗೋದಿಲ್ಲ ಅನ್ನುವಂಥವ್ರು ಈ ಬೆಳಗ್ಗೆ ಹಣ್ಣಿನ ರಸ, ಮಧ್ಯಾಹ್ನ ಹಣ್ಣಿನ ರಸ ಮತ್ತು ಸಂಜೆ ಹಣ್ಣಿನ ರಸ ಕುಡ್ಕೊಂಡು ಕೂಡ ಮಾಡಬಹುದು. ನಮಗಿದು ಆಗೋದಿಲ್ಲ ಅನ್ನುವಂಥವ್ರು ಬೆಳಗ್ಗೆ ಹಣ್ಣುಗಳು, ಮಧ್ಯಾಹ್ನ ಹಣ್ಣುಗಳು, ಸಂಜೆ ಹಣ್ಣುಗಳು ತಿಂದುಬಿಟ್ಟು ಕೂಡ ಮಾಡಬಹುದು. ಇದು ಇನ್ನೂ ಕಷ್ಟವಾಗುತ್ತೆ ಅಂದರೆ ಇನ್ನು ಆರನೇ ವಿಧಾನ ಇದೆ. ಅದು ನೀವು ಬೆಳಗ್ಗೆ ಹಣ್ಣು ತಿನ್ನುವಂಥದ್ದು, ಮಧ್ಯಾಹ್ನ ಸಾಬೂದಾನಿಂದ ಮಾಡಿರುವಂಥ ಒಂದು ಉಪ್ಪಿಟ್ಟು ತಿನ್ನುವಂಥದ್ದು, ಮತ್ತು ಸಂಜೆ ಹಣ್ಣುಗಳನ್ನು ತಿಂದು ಮುಗಿಸುವಂಥದ್ದು. ಈ ರೀತಿ 6 ವಿಧಾನದಲ್ಲಿ ಮಾಡಬಹುದು. ಅದರ ಮೊದಲನೇ ವಿಧಾನ ಮತ್ತು ಎರಡನೇ ವಿಧಾನ ಶ್ರೇಷ್ಠ. ಏಕೆಂದರೆ ನಮ್ಮ ಲಿವರ್ಗೆ, ನಮ್ಮ ಡೈಜೆಸ್ಟಿವ್ ಸಿಸ್ಟಮ್ಗೆ ನಾವು ರೆಸ್ಟ್ ಕೊಟ್ಟಾಗ ಆಗತ್ತೆ. ಆ ದೃಷ್ಟಿಯಿಂದ ಇದನ್ನು ಮಾಡೋದು ತುಂಬ ಶ್ರೇಷ್ಠ. ಮತ್ತು ಇನ್ನು ಸಮಯದಲ್ಲಿ ಆದಷ್ಟು ನಾವು ಪರಿಶ್ರಮದ ಕೆಲಸ ಮಾಡದೇನೆ ನಾವು ಸ್ವಲ್ಪ ಮನೆಯಲ್ಲೇ ಇದ್ದುಕೊಂಡು ಅಥವಾ ಹೊರಗಡೆ ಹೋದರೂ ಕೂಡ ಅತಿ ಪರಿಶ್ರಮದ ಕೆಲಸ ಮಾಡುವುದು ಬೇಡ. ಹಾಗಿದ್ದುಕೊಂಡು ರಾಮನಾಮ ಜಪದಲ್ಲಿ ಇದ್ದರೆ, ಮತ್ತು ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡಿದರೆ, ಮತ್ತು ಹನುಮಾನ್ ಚಾಲೀಸ ಹೇಳಿದರೆ, ಸೊ ನಮಗೆ ಅದ್ಭುತವಾದ ಲಾಭ ನಮ್ಮ ದೇಹಕ್ಕೆ ಮತ್ತು ಮನಸ್ಸಿಗೆ ಆಗುತ್ತೆ. ಸೊ ಈ ರೀತಿ ಉಪವಾಸವನ್ನು ಮಾಡಿ ಮರುದಿನ ನಾವು ಉಪವಾಸವನ್ನು ಮುರಿಯುವಂಥದ್ದು. ಇದರಿಂದ ಏನಾಗುತ್ತೆ ಉಪವಾಸ ಮಾಡೋದ್ರಿಂದ ಅಂತ ಹೇಳಿದರೆ, ಜಪಾನಿನ ವಿಜ್ಞಾನಿಯೊಬ್ಬರು ನಮಗೆ ಒಂದು ವಿಚಾರ ಆಟೋಫೇಜಿ ಬಗ್ಗೆ ತಿಳಿಸ್ಕೊಟ್ಟಿದ್ದಾರೆ. ಅವರ ಹೆಸರು ಯೋಶಿನೋರಿ ಓಸುಮಿ ಅಂತೇಳಿ 2016ರಲ್ಲಿ. ಆಟೋಫೇಜಿಯಲ್ಲಿ ಏನಾಗುತ್ತೆ, ನಮ್ಮ ಈ ಸೆಲ್ಗಳ ಒಳಗಿರುವಂಥ ಒಂದು ಆಹಾರ, ಕೆಟ್ಟ ಪದಾರ್ಥ ಇನ್ನು ಯಾವುದೇ ಇರಲಿ, ಅದನ್ನು ನಮ್ಮ ದೇಹ ತೆಗೆದುಕೊಂಡು ಬಂದು ನಮ್ಮ ಲಿವರ್ ಕಳಿಸ್ಬಿಟ್ಟು ಅದನ್ನು ಒಳ್ಳೆಯ ಪದಾರ್ಥವನ್ನಾಗಿ ಮಾರ್ಪಡಿಸುತ್ತೆ ನಮ್ಮ ಲಿವರ್. ಅಂದರೆ ಇಲ್ಲಿ ಸೆಲ್ಯುಲರ್ ಲೆವೆಲಲ್ಲಿ ನಮಗೆ ಡಿಸೀಸ್ ವಾಸಿಯಾದರೆ ಆ ಟಿಶ್ಯೂ ವಾಸಿಯಾಗುತ್ತೆ. ಆ ಟಿಶ್ಯೂ ವಾಸಿಯಾದರೆ ನಮ್ಮ ಅಂಗ ವಾಸಿಯಾಗುತ್ತೆ. ನಮ್ಮ ಅಂಗ ವಾಸಿಯಾದರೆ ಇಡೀ ದೇಹದಲ್ಲಿರುವಂತಹ ರೋಗಗಳು ವಾಸಿಯಾಗುತ್ತವೆ. ಇದೇ ಆಟೋಫೇಜಿ. ಮತ್ತು ಆಯುರ್ವೇದ ಹೇಳುತ್ತೆ, ಲಂಘನಂ ಪರಮೌಷಧಂ. ನೀವು ಯಾವುದೇ ಒಂದು ವೈದ್ಯ ಪದ್ಧತಿ ನಿಮಗೆ ಔಷಧಿಯಾಗಿ ನಿಮಗೆ ಯಾವುದೇ ಒಂದು ಅನುಕೂಲ ಮಾಡಲಿಲ್ಲ ಅಂದರೆ ಲಂಘನವನ್ನು ಮಾಡಿ ಅದು ಪರಮ ಔಷಧಿಯಾಗಿ ಬದಲಾವಣೆಯಾಗುತ್ತೆ ಅಂತ ಆಯುರ್ವೇದ ಹೇಳುತ್ತೆ. ಮತ್ತು ಈ ಉಪವಾಸದ ವಿಚಾರವಾಗಿ ವ್ಯಾಸ ಮಹರ್ಷಿಗಳು ಒಂದು ಮಾತು ಹೇಳ್ತಾರೆ, ಏಕಾದಶ್ಯಾಂ ಉಪವಾಸೋ ಯಂ ನಿರ್ಮಿತಂ ಪರಮೌಷಧಂ ಅಂತ ವಶಿಷ್ಠರು ಹೇಳ್ತಾರೆ ವಶಿಷ್ಠ ಸ್ಮೃತಿಯಲ್ಲಿ. ಅಂದರೆ ಏಕಾದಶಿಯಿಂದ ಮಾಡುವ ಉಪವಾಸ ನಮಗೆ ಪರಮ ಔಷಧಿಯಾಗಿ ಪರಿವರ್ತನೆಯಾಗುತ್ತೆ ಅನ್ನುವಂಥ ಮಾತನ್ನು ವಶಿಷ್ಠ ಸ್ಮೃತಿಯಲ್ಲಿ ವಶಿಷ್ಠರು ಹೇಳುವಂಥ ಮಾತು. ಅಂದರೆ ನಾವು 15 ದಿನಕ್ಕೊಮ್ಮೆ ನಮ್ಮ ದೇಹಕ್ಕೆ ಒಂದು ರೆಸ್ಟ್ ಅಂತ ಕೊಡಬೇಕು. ರೆಸ್ಟ್ ಅಂತ ಕೊಟ್ಟಾಗ ಏನು ಗಲೀಜೆಲ್ಲ ಉಳ್ಕೊಂಡಿರುತ್ತೆ ನಮ್ಮ ದೇಹದಲ್ಲಿ ಅದೆಲ್ಲ ಕ್ಲಿಯರ್ ಆಗಿಬಿಡುತ್ತೆ. ಮತ್ತು ನಾವು ಏಕಾದಶಿ ದಿನ ಅಥವಾ ಮರುದಿನ ನಾವು ಬೆಳಗ್ಗೆ ವಾಟರ್ ಎನಿಮಾ, ನ್ಯಾಚುರಲ್ ಎನಿಮಾ ಅಂತ ಒಂದಿದೆ, ಅದನ್ನು ನಮ್ಮ 3 ದಿನದ ಶಿಬಿರಗಳಲ್ಲಿ ನಾವು ಹೇಳ್ಕೊಡ್ತೀವಿ. ಸೊ ಅದನ್ನೊಂದು ಮಾಡಿಕೊಂಡ್ರೆ ಇನ್ನೂ ಬಾಡಿ ಕ್ಲೀನ್ ಆಗಿಬಿಡುತ್ತೆ. ಮತ್ತು ಹೀಗೆ 15 ದಿನಕ್ಕೊಮ್ಮೆ ನಾವು ಏಕಾದಶಿಯಂದು ಅಥವಾ ನಮಗೆ ಆಗದಿದ್ದ ಪಕ್ಷದಲ್ಲಿ ಯಾವತ್ತಾರು ನಮಗೆ ಆಗುವ ದಿನದಂದು ನಾವು ಉಪವಾಸ ಮಾಡಿ ಆರೋಗ್ಯವಂತರಾಗಿರಲಿಕ್ಕೆ ಸಹಕಾರಿಯಾಗತ್ತೆ. ಸೊ ತಾವೆಲ್ಲರೂ rest is the best medicine ಅನ್ನುವಂಥ ನಾನು ಏನು 6 ರೀತಿಯಲ್ಲಿ ಉಪವಾಸ ಮಾಡುವುದನ್ನು ಹೇಳಿದ್ದೀನಿ, ಅದನ್ನು ಮಾಡಿಕೊಂಡು ಆರೋಗ್ಯವಂತರಾಗಿ ದೀರ್ಘಾಯುಷಿಗಳಾಗಿ ನಿಮ್ಮ ಬದುಕನ್ನು ನಡೆಸುವಂತಾಗಬೇಕು ಅಂತ ಹೇಳ್ತಾ ನನ್ನ ವಾಣಿಗೆ ವಿರಾಮವನ್ನು ಕೊಡ್ತಾ ಇದ್ದೀನಿ. ಕಾಮಿಕಾ ಏಕಾದಶಿಯ ಶುಭಾಶಯಗಳು. ಜೈ ಶ್ರೀರಾಮ್, ಜೈ ಧನ್ವಂತರಿ.